ಸೀನುವಿಕೆ ನಮ್ಮ ದೇಹದ ನೈಸರ್ಗಿಕ ರಕ್ಷಣಾ ವ್ಯವಸ್ಥೆಯ ಒಂದು ಭಾಗವಾಗಿದೆ. ಸೀನುವಿಕೆಯು ನಮ್ಮ ಶ್ವಾಸಕೋಶ ಮತ್ತು ವಾಯುಮಾರ್ಗಗಳನ್ನು ರಕ್ಷಿಸುತ್ತದೆ. ಆದರೆ ಅನೇಕ ಮಂದಿ ಕೆಲವು ವೇಳೆ ಸೀನುವಿಕೆಯನ್ನು ತಡೆಗಟ್ಟಲು ಪ್ರಯತ್ನಿಸುತ್ತಾರೆ. ಅಂದರೆ ಸಭೆ, ಬಸ್ಸಿನಲ್ಲಿ ಅಥವಾ ಇತರ ಸಂದರ್ಭಗಳಲ್ಲಿ ದೊಡ್ಡ ಶಬ್ದ ಮಾಡುವುದನ್ನು ತಪ್ಪಿಸಲು ಬಾಯಿ ಮುಚ್ಚಿಕೊಂಡು ಸೀನುತ್ತಾರೆ. ಇದು ಶಬ್ದವನ್ನು ಕಡಿಮೆ ಮಾಡಬಹುದು, ಆದರೆ ಇದು ಆರೋಗ್ಯಕ್ಕೆ ಗಂಭೀರ ಹಾನಿಯನ್ನುಂಟು ಮಾಡಬಹುದು. ಸೀನುವಿಕೆಯನ್ನು ಬಲವಂತವಾಗಿ ಹಿಡಿದಿಟ್ಟುಕೊಂಡರೆ ಗಂಟಲು ಛಿದ್ರವಾಗುವ ಅಪಾಯವೂ ಇದೆ. ಕೊನೆಯದಾಗಿ, ಸೈನಸ್ ಸಮಸ್ಯೆಗಳು ಹೆಚ್ಚಾಗಿ ಕಂಡುಬರುತ್ತವೆ. ಹೊರಹಾಕಬೇಕಾದ ಸೂಕ್ಷ್ಮಜೀವಿಗಳು ಒಳಗೆ ಸಿಲುಕಿಕೊಂಡು ಸೋಂಕುಗಳಿಗೂ ಕಾರಣವಾಗಬಹುದು. ಆದರೆ ನೀವು ಸೀನುವಾಗ ಏನು ಮಾಡಬೇಕೆಂದ್ರೆ, ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮ ಸೀನುವಿಕೆಯನ್ನು ಎಂದಿಗೂ ನಿಗ್ರಹಿಸಬೇಡಿ. ಬದಲಾಗಿ ಟಿಶ್ಯೂ ಪೇಪರ್ ಮೇಲೆ ಸೀನುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಟಿಶ್ಯೂ ಪೇಪರ್ ಲಭ್ಯವಿಲ್ಲದಿದ್ದರೆ ನಿಮ್ಮ ಮೊಣಕೈಯ ಒಳಭಾಗಕ್ಕೆ ಸೀನಬೇಕು. ಈ ರೀತಿಯಾಗಿ ಸೂಕ್ಷ್ಮಜೀವಿಗಳು ಇತರರಿಗೆ ಹರಡುವುದನ್ನು ತಡೆಯಲಾಗುವುದು. ಆದ್ದರಿಂದ ನಾವು ಸೀನುವಾಗ ಮುಕ್ತವಾಗಿ ಆದರೆ ಸುರಕ್ಷಿತವಾಗಿ ಸೀನುವುದನ್ನು ಯಾವಾಗಲೂ ಅಭ್ಯಾಸ ಮಾಡಿಕೊಳ್ಳಬೇಕು. ಇದು ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು.